ಮುಗ್ಧ ಕ್ಯಾರೆಕ್ಟರ್ ಇದು. ನನಗೆ ಈ ಪಾತ್ರ ಕೊಟ್ಟಿದ್ದಂಥ ಬರ್ಮಣ್ಣ ಸರ್ಗೆ ಹಾಗೆ ನಮ್ಮ ಪ್ರೊಡ್ಯೂಸರ್ ರಿಶ್ವಿಕ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ಆ್ಯಂಡ್ ತುಂಬ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಈಗ ನಮ್ಮ ತಂಡದಲ್ಲಿ. ಸೊ ಎಲ್ಲರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳಿಕ್ಕೆ ನಂಗೆ ತುಂಬಾ ಖುಷಿ ಮತ್ತು ಹೆಮ್ಮೆ ಆಗ್ತಾ ಇದೆ. ಆ್ಯಂಡ್ ತುಂಬ ಎಕ್ಸೈಟ್ಮೆಂಟಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಶೂಟ್ ಸ್ಟಾರ್ಟ್ ಆಗಲಿ ಅಂತ. ಆ್ಯಂಡ್ ಇಲ್ಲಿ ಬಂದಿರೋ ಎಲ್ರಿಗೂ thank you so much. And stage ಮೇಲಿರೋ ಎಲ್ರಿಗೂ thank you so much. ಇಲ್ಲ ಸರ್, ಇದು ನನ್ನ ಮೂರನೇ ಸಿನಿಮಾ. ಮೊದಲನೇದೊಂದು ಹಾರರ್ ಫಿಲ್ಮ್ ಮಾಡಿದೆ, ಅದು ಲಾಸ್ಟ್ ಇಯರ್ ತಾನೇ ಶೂಟ್ ಕಂಪ್ಲೀಟ್ ಆಯಿತು. ಸೊ ಈ ವರ್ಷದಲ್ಲಿ ಅದು ತೆರೆ ಕಾಣ್ಬೋದು. ಹಾಗೆ ನನ್ನ ಎರಡನೇ ಚಿತ್ರ ಬಂದು ಕಾಲೇಜ್ ಕಲಾವಿದ ಅಂತ, ಆ ಸಿನಿಮಾ ಕೂಡ ಲಾಸ್ಟ್ ವೀಕ್ ಶೆಡ್ಯೂಲ್ ಕಂಪ್ಲೀಟ್ ಆಗಿದೆ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ ಮುಂದೆ ಗೊತ್ತಾಗುತ್ತೆ. ಇನ್ನೂ ಬಂದಿಲ್ಲ ಸರ್, ಇನ್ನೂ ರಿಲೀಸ್ ಆಗಿಲ್ಲ. ಹಾಂ ಸರ್, ಅಂದರೆ ನಾನು ಹುಟ್ಟಿದೂರು ಮೈಸೂರು, ಇರೋದೆಲ್ಲ ಬ್ಯಾಂಗ್ಳೂರು.
ಈ ಸಬ್ಜೆಕ್ಟ್ ನಿಮಗೆ ಹೇಗೆ ಸೂಟ್ ಆಗುತ್ತೆ ಅಂತ?
ಅಪ್ ಟು ಬರ್ಮಣ್ಣ ಸರ್ ಅವರು ಡಿಸೈಡ್ ಮಾಡಿದ್ದು ಈ ಕ್ಯಾರೆಕ್ಟರ್ಗೆ ಇವಳೇ ಸೂಟ್ ಆಗ್ತಾರೆ ಅಂತ. ಸೊ ಅವ್ರ ನಿರ್ಧಾರ ಇದು.
ಮೇಡಮ್, ಸಿನಿಮಾದಲ್ಲಿ ಎರಡು ಶೇಡ್ ಇರೋ ಥರ ಇದೆ. ಆ ಎರಡು ಶೇಡ್ಗಳಿಗೂ ನೀವು ಒಬ್ಬರೇ ನಾಯಕಿ ಆಗಿರ್ತೀರಾ?
ಫಸ್ಟ್ ಶೇಡಿಗೆ ಅಂತ ಅಂದ್ಕೊಂಡಿದ್ದೀನಿ ಸರ್. ಅದು ಬಿಟ್ಟು ಬೇರೆ ಏನೂ ಹೇಳೋ ಹಾಗಿಲ್ಲ. ನಾನು ಹೇಳಿದ್ರೆ ಗುರಾಯಿಸ್ತಾರೆ ಅಲ್ಲಿಂದ ಒಬ್ಬರು, ಹೇಳೋ ಹಾಗಿಲ್ಲ. ಹಾಂ, ಖಂಡಿತವಾಗ್ಲೂ.